ಸ್ನೇಹಿತರೆ ನಮಸ್ಕಾರ. ಮೊನ್ನೆ ರಾತ್ರಿ ಸುಮಾರು ಎರಡು ಗಂಟೆ ಹೊತ್ತಿಗೆ ಒಂದು ಘಟನೆ ನಡೆಯಿತು ನಮ್ಮ ಉಡುಪಿಯ ಒಂದು ಮನೆಯ ವಠಾರದಲ್ಲಿ. ರಾತ್ರಿ ಎರಡು ನಾಯಿಗಳು, ಡ್ಯಾಶ್ ಹೌಂಡ್ ಅಂತ ಎರಡು ನಾಯಿಗಳನ್ನು ಸಾಕಿದರು ಆ ಮನೆಯವರು. ಅವು ರಾತ್ರಿ ಎರಡು ಗಂಟೆ ಹೊತ್ತಿಗೆ ಜೋರಾಗಿ ಬೊಗಳೋದು, ಕಿರಿಚ್ಕೊಳ್ಳೋದು ಮಾಡಲಿಕ್ಕೆ ಶುರು ಮಾಡಿದ್ವು. ರಾತ್ರಿ ಇವರು ಎದ್ದು ನೋಡುವಾಗ ಒಂದು ಕನ್ನಡಿ ಹಾವು, ಅಂದರೆ ಕೊಳಕಮಂಡಲ ಅಥವಾ ರಸ್ಸೆಲ್ಸ್ ವೈಪರ್ ಅಂತ ಕರೆಯುವಂಥ ಹಾವನ್ನು ಎರಡು ನಾಯಿಗಳು ಸುತ್ತುವರಿದುಕೊಂಡಿದ್ವು, ಬೊಗಳ್ತಾ ಇದ್ದು. ಇವರು ನಾಯಿಯನ್ನು ಇದು ಮಾಡಿದರು, ಸ್ವಲ್ಪ ಓಡಿಸಿದ್ರು ಮತ್ತು ಈಚೆಗೆ ಕರ್ಕೊಂಡು ಬಂದರು. ಬೆಳಿಗ್ಗೆ ನೋಡುವಾಗ ಒಂದು ನಾಯಿಯ ಕಾಲು ಸ್ವೆಲ್ಲಿಂಗ್ ಬಂದಿತ್ತು, ಊತ ಬಂದಿತ್ತು. ಅದು ಹಾಗೆ ನಿತ್ರಾಣಗೊಂಡು ಮಲಗಿತ್ತು. ಇವರಿಗೆ ಏನೋ ಒಂದು ಗಾಬರಿ ಆಯಿತು, ಅಂದರೆ ಹಾವು ಕಚ್ಚಿರಬೇಕು ಇದಕ್ಕೆ ಅಂತೇಳಿ ಇವರು ತಕ್ಷಣ ಮಣಿಪಾಲದ ಒಂದು ಪಶು ಆಸ್ಪತ್ರೆಗೆ ಇದನ್ನು ದಾಖಲು ಮಾಡಿದರು. ಮರುದಿನ ಬೆಳಿಗ್ಗೆ ನನಗೂ ಕರೆ ಮಾಡಿದರು. ನಾನು ಹೋದಿ ಹೋಗಿ ನೋಡುವಾಗ ಅದೇ ಜಾಗದಲ್ಲಿ ಬಾಳೆ, ಈಗ ನೀವು ನೋಡ್ತಾ ಇದ್ದೀರಿ, ಬಾಳೆ ಗಿಡದ ಬುಡದ ಒಂದು ಬಿಲದೊಳಗೆ ಹಾವು ಕೂತ್ಕೊಂಡಿದೆ ನೋಡಿ. ರಾತ್ರಿ ಎರಡು ಗಂಟೆಗೆ ನಾಯಿಗೆ ಹಾವು ಕಚ್ಚಿತ್ತು. ಇವರು ಒಂಬತ್ತು ಗಂಟೆಗೆ, ಮರುದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾಯಿಯನ್ನು ದಾಖಲು ಮಾಡಿದರು ಆಸ್ಪತ್ರೆಗೆ. ಆ ನಂತರ ನಾನು ಆಸ್ಪತ್ರೆಗೆ ಹೋದೆ. ಆಸ್ಪತ್ರೆಗೆ ಹೋಗಿ ಮಣಿಪಾಲದಲ್ಲಿರುವಂಥದ್ದು ಒಂದು ವೆಟರ್ನರಿ ಹಾಸ್ಪಿಟಲ್ ಅದು. ಅಲ್ಲಿ ಪ್ರಸಿದ್ಧ ವೈದ್ಯ ಡಾಕ್ಟರ್ ಪ್ರಶಾಂತ್ ಶೆಟ್ಟಿ ಅನ್ನೋರಿದ್ದಾರೆ. ಅವ್ರ ಜೊತೆ ಸಾಕಷ್ಟು ವಿಚಾರಗಳನ್ನು ನಾನು ಮಾತಾಡಿದೆ. ಅದೀಗ ನಿಮ್ಮ ಮುಂದಿದೆ. ಸಾಕಷ್ಟು ಜನರಿಗೆ ಗೊತ್ತಿಲ್ಲ, ನಮ್ಮ ನಾಯಿಗಳಿಗೆ, ದನಕರುಗಳಿಗೆ, ಸಾಕು ಪ್ರಾಣಿಗಳಿಗೆ ವಿಷದ ಹಾವುಗಳು ಕಚ್ಚಿದಾಗ ಏನು ಮಾಡಬೇಕಂತ ಗೊತ್ತಿರೋದಿಲ್ಲ. ನಿರಂತರವಾಗಿ ನಡೀತಾ ಇರುವಂಥ ಘಟನೆ ಏನು ಅಂದರೆ, ನಾಯಿಗಳು ಹಾವನ್ನು ಹಿಡಿಯೋದು, ಹಾವನ್ನು ಸಾಯಿಸೋದು, ಮತ್ತು ಒಂದು ಎರಡು ಒಂದೆರಡು ಗಂಟೆಯಲ್ಲೋ ಒಂದೆರಡು ದಿನದಲ್ಲೋ ನಾಯಿಗಳು ಪ್ರಾಣಿಗಳು ಸತ್ತು ಹೋಗೋದು ನಿರಂತರವಾಗಿ ನಾನು ನೋಡ್ತಾ ಬರ್ತಾ ಇದ್ದೇನೆ. ಆದರೆ ಇಲ್ಲಿ ನಾವೀಗ ತಿಳಿದುಕೊಳ್ಬೇಕಾದಂಥ ಒಂದು ಮುಖ್ಯ ವಿಚಾರ ಏನು ಅಂದರೆ, ಪ್ರಾಣಿಗಳಿಗೂ ಹಾವು ಕಚ್ಚಿದ್ರು, ಉದಾಹರಣೆಗೆ ನಾಯಿಗೆ, ದನ ಕರುಗಳಿಗೆ, ಯಾವುದೇ ಸಾಕು ಪ್ರಾಣಿಗಳಿಗೆ ಹಾವು ಕಚ್ಚಿದ್ರು ಅದಕ್ಕೂ ಔಷಧಿ ಇದೆ. ಮನುಷ್ಯನಿಗೆ ಹಾವು ಕಚ್ಚಿದಾಗ ನಾವು ಏನು ಪ್ರತಿವಿಷವನ್ನು, ಆ್ಯಂಟಿವೆನಮ್ ಅನ್ನು ಕೊಡ್ತೀವೋ ಅದೇ ಪ್ರತಿವಿಷವನ್ನು ಪ್ರಾಣಿಗಳಿಗೂ ಬಳಸಲಾಗ್ತದೆ. ಇದು ಪಶು ವೈದ್ಯಕೀಯ ಆಸ್ಪತ್ರೆಗಳಲ್ಲಿ ನಿರಂತರವಾಗಿ ಯಶಸ್ವಿಯಾಗಿ ನಮ್ಮ ದೇಶದಾದ್ಯಂತ ಕೊಡಲಾಗ್ತಾ ಇದೆ. ಇದನ್ನು ನಾವು ಕೃಷಿಕರು ಗಮನಿಸಬೇಕು. ತಮ್ಮ ದನಕರುಗಳಿಗೋ ಸಾಕು ಪ್ರಾಣಿಗಳಿಗೋ ಕಚ್ಚಿದಾಗ ಅವರು ಏನೋ ನಾಟಿ ಔಷಧಿ ಮಾಡೋದು ಮತ್ತು ಆ ಪ್ರಾಣಿಗಳು ಸಾಯೋದು ನಡೀತಾ ಇರ್ತದೆ. ಇಲ್ಲಿ ಇವತ್ತು ಇದನ್ನು ನೀವು ಗಮನಿಸ್ಬೋದು. ಈ ನಾಯಿಗೆ ಚಿಕಿತ್ಸೆ ಮಾಡಲಾಗಿ ಸುಮಾರು ಆಡೆ ಆರೆಂಟು ಗಂಟೆಯ ನಂತರ ನನಗೆ ವಿಡಿಯೋ ಮತ್ತೆ ಅವರು ಕಳಿಸಿದರು, ಡಾಕ್ಟ್ರು ಕಳಿಸಿದರು. ಅದು ಹಾ ನಾಯಿ ಗುಣಮುಖವಾಗಿ ಓಡಾಡ್ತಾ ಇದೆ ನೋಡಿ. ಹಾಗಾಗಿ ಈ ವಿಡಿಯೋವನ್ನು ನೋಡಿ. ಡಾಕ್ಟರ್ ಪ್ರಶಾಂತ್ ಶೆಟ್ಟಿ ಅವರು ಸಾಕಷ್ಟು ಪ್ರಾಣಿಗಳಿಗೆ, ಅಂದರೆ ಅವರು ಹೇಳೋ ಪ್ರಕಾರ ನೂರಾರು ಪ್ರಾಣಿಗಳಿಗೆ, ನಾಯಿಗಳಿಗೆ ಹಾವು ಕಚ್ಚಿ ಚಿಕಿತ್ಸೆ ಮಾಡಿ ಗುಣಪಡಿಸಿದ್ದಾರೆ. ಅವರ ಮಾತುಗಳನ್ನು ಮತ್ತು ಅವರ ಸಲಹೆಯನ್ನು ನೀವೆಲ್ಲ ಕೇಳಿ ನಮ್ಮ ಸಾಕು ಪ್ರಾಣಿಗಳನ್ನು ಉಳಿಸೋಣ. ನಮಸ್ಕಾರ.
ಇದೆಲ್ಲ ಬೈಟ್ ಅದು. ಇದು ಗರ್ಭಿಣಿ ಇದು ಅಲ್ಲ,
ಇಲ್ಲ.
Just obese.
pregnant. ಹಾಂ, ಎಷ್ಟು ಹೊತ್ತಾಯ್ತು ಮೇಡಮ್ ಇದು ಬೈಟ್ ಆಗಿ? ಇದಕ್ಕೆ
From what I know, ನೀ ಮೇ ಬಿ ನಿನ್ನೆ ರಾತ್ರಿ ಆಗಿದೆ. ಮತ್ತು ಯಾಕಂದರೆ ನಿನ್ನೆ ರಾತ್ರಿ ಎರಡು ಗಂಟೆಯಿಂದ ಅದು ಬೊಗಳ್ತಾ ಇತ್ತು.
ಯಾವ ನಿನ್ನೆ ರಾತ್ರಿ ಬೈಟ್ ಆಗಿದೆ. ಹಾಂ ಹಾಂ, ಆ ನಂತರ ನೀವು ಬೆಳಿಗ್ಗೆ ನೋಡುವಾಗ ಹೇಗೆ ಗೊತ್ತಾಯ್ತು ನಿಮಗೆ?
ಬೆಳಿಗ್ಗೆ ಅಂದರೆ ಅವಳು ಮಲ್ಕೊಂಡೇ ಇದ್ಲು ಕಾ ಇದರಲ್ಲಿ ಪೋರ್ಟಿಕೋದಲ್ಲಿ.
ಹಾಂ ಹಾಂ,
ಹಾಗೆ ಮತ್ತೆ ನಾನು ಅವಳನ್ನು ಅವಳು ನಮ್ಮ ಮೇಡ್ ಅವಳು ತಿರುಗಿಸಿ ನೋಡುವಾಗ ಅದು ವೈಟ್ ಇತ್ತು, ಅಂದರೆ ಸೋಲನ್ ಲೆಗ್ಸ್.
ಸ್ವೆಲ್ಲಿಂಗ್ ಬಂದಿತ್ತು.
ಹಾಂ, ಸೊ ಲೆಗ್ಸ್ ಸೋಲನ್, ಹಾಗಾಗಿ ನಮಗೆ ಗೊತ್ತಾಯಿತು.
ಹಾಂ,
ಮತ್ತು ಬ್ಲೀಡಿಂಗ್ ಇತ್ತು ಸ್ಲೈಟ್ಲಿ.
ಅಲ್ಲಿ ಈಗ ನಿಮಗೆ ಅದು ರಸಲ್ ವೈಪರ್ ಅಂತ ಹೇಗೆ ಗೊತ್ತಾಯ್ತು?
ಅದು
ಅಲ್ಲಿ ಅಲ್ಲಿ ನೀವು ಹುಡುಕ್ ಅಲ್ಲ, ಈಗ ಬೆಳಿಗ್ಗೆ ನೀವು ನೋಡುವಾಗ ಅಲ್ಲೇ ಇತ್ತು, ಅದೇ ಜಾಗದಲ್ಲಿತ್ತು, ಹೊರಗಿತ್ತು.
ಅದರದ್ದು ಫೋಟೋ ತೆಗೆದೆ ನಾನು. ಫೋಟೋ ಬೆಳಿಗ್ಗೆ, ಹೌದು ಹೌದು, ಅಲ್ಲಿ ಬಾಳೆ ಗಿಡದ ಕೆಳಗೆ ಇತ್ತು. ಹೌದು, ಅದು ಅಲ್ಲಿಂದ ಫೋಟೋ ತೆಗೆದು ನಾನು ಡಾಕ್ಟರ್ಗೆ, ಡಾಕ್ಟರ್ ಪ್ರಶಾಂತಿಗೆ ಕಳಿಸಿದೆ.
ಆ ನಂತರ ನೀವು ಫೋಟೋ ಹಾಂ ಹಾಂ
ಅವ್ರು ಮತ್ತೆ ಇಮಿಡಿಯೇಟ್ ಕಾಲ್ ಮಾಡಿ ಹೇಳಿದರು, ಇದು ವೈಪರ್, ನೀವು ಇಮಿಡಿಯೇಟ್ ಅದಕ್ಕೆ ಆ್ಯಂಟಿವೆನಮ್ ಕೊಡಬೇಕು.
ಹಾಂ, ರಸಲ್ ವೈಪರ್
ಮತ್ತು ನಾನು ರಾಧಾ ಮೆಡಿಕಲ್ಸ್ಗೆ ಹೋಗಿ ನಾಲ್ಕು ಆ್ಯಂಟಿವೆನಮ್ ತಗೊಂಡು ಬಂದೆ, ವೈಲ್, ಮತ್ತು ತಂದಿಲ್ಲಿ ಡ್ರಿಪ್ಸ್.
ಹೌದು, ಆ್ಯಂಟಿವೆನಮ್ ತಂದು ವೈಲ್ ತಂದ್ರಿ. ಹಾಂ, ಅಂದರೆ ಈಗ ಎಷ್ಟು ಹೊತ್ತಾಯ್ತು ಈಗ ಬೆಳಿಗ್ಗೆ ತಂದು ನೀವು? ಒಂದು ಅರ್ಧ ಗಂಟೆ ಆಯಿತಾ?
ಹಾಂ, ಈಗ ಒಂದು ಹಾಫ್ ಆನ್ ಅವರ್ ಆಯಿತು ಅಷ್ಟೆ.
ಒಂಬತ್ತು ಗಂಟೆ ತಂದಿದ್ದೀರಿ.
ಹೌದು.
ತಮ್ಮ ಹೆಸರು?
ನನ್ನ ಹೆಸರು ಜ್ಯೋತಿ.
ಜ್ಯೋತಿ ಅಂತ. Thank you. ಈಗ ನೀವು ಅಲ್ಲೇ ಇದ್ದೀರಾ?
ರಾ ಹ್ಞೂ, ನಮ್ಮ ರೂಮ್ ಅಲ್ಲೇ ಸರ್, ಹಿಂದ್ಗಡೆ ನಮ್ಮ ರೂಮು.
ಹಾಂ, ಅಲ್ಲಿ ಪಕ್ಕದಲ್ಲಿ ನೋಡಿದೆ ನಾನು.
ಹಾಂ, ಅಂದರೆ ರಾತ್ರಿ ಎರಡು ಗಂಟೆಗೆ ಸ್ವಲ್ಪ ಏನೋ ಎಚ್ಚರ ಆಯ್ತು ನನಗೆ, ಇದು ಬೊಗಳೋದು.
ಹಾಂ ಹಾಂ
ಎಚ್ಚರ ಆದಾಗ ನಾನು ಏನೋ ಬೊಗಳ್ತೈತೆ ಲೂಸಿ, ಏನೋ ಉಂಟಲ್ಲಿ ಮುತ್ತ ಹೇಳಂತೇಳಿ ನನ್ನ ಮಗನ ಎಬ್ಬಿಸಿದೆ.
ಹ್ಞೂ
ಅವನಿದ್ರೆ ಫ್ಯಾನ್ ಬಂದ್ ಮಾಡು ನೋಡುವ, ಫ್ಯಾನ್ ಸೌಂಡಲ್ಲಿ ಕೇಳೋದಿಲ್ಲ ಅದು, ಫ್ಯಾನ್ ಬಂದ್ ಮಾಡು. ಫ್ಯಾನ್ ಆಫ್ ಮಾಡಿದರೆ ಇದು ಬೊಗಳ್ತಾ ಉಂಟು. ಅದು ಇನ್ನೊಂದು ನಾಯಿ ಹಿಂದೆ, ಇದು ಮುಂದೆ, ಅದು ಬುಸ್ಸು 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 ಸೌಂಡು ನನಗೆ.
ಹಾಂ ಹಾಂ ಓ ಹಾಂ
ಮತ್ತೆ ಆಚೆಯಿಂದ ಬಂದು ಬಾಳೆ ಗಿಡದ ಹತ್ರ ಕೂತ್ಕೊಂಡಿತ್ರಿ ಅದು. ಬೆಳಿಗ್ಗೆ ಅಕ್ಕಗೆ ತಿಂಡಿ ಮಾಡಬೇಕು, ಬೇಗ ಏಳಬೇಕು, ಬೇಗ ಏಳಬೇಕು, ಅದು ಒಂದು ಹೆದರಿಕೆ ರೀ.
ಹಾಂ ಹಾಂ
ಬೇಗ ಎದ್ದರೆ ನನಗೆ ಅದೊಂದು ಕಚ್ಚುತ್ತೈತೆ ಏನೋ ಬರ್ತೈತೆ ಏನೋ.
ಹೌದು
ಮತ್ತೆ ಲೇಟಾಗಿ ಎದ್ದೆ, ಆದರೂ ಬೊಗಳ್ತಾ ಉಂಟ್ರಿ ಇವು, ಬೊಗಳ್ತಾ ಉಂಟು.
ಹಾಂ
ಇನ್ನೂ ಸಾಯಲಿಲ್ಲ ಅದು ನಾಯಿ, ಇದು ಲೂ ಹಾವು ಸಾಯಲಿಲ್ಲ ಮುತ್ತಪ್ಪ, ಹೋಗಿ ನೋಡುವ ಅಂತ ನೋಡ್ತೇನೆ, ಅಲ್ಲೇ ಕುಂತು ಬಿಟ್ಟೈತ್ರಿ ಅದು ಬಾಳೆ ಗಿಡದಲ್ಲಿ.
ಹಾಂ ಹಾಂ, ಅಲ್ಲಿ ಅದರ ಬೀಳೋದ್ರಲ್ಲಿ ಕೂತ್ಕೊಳ್ಳಿ. ಯಾಕಂದರೆ ಈ ನಾಯಿಗಳು ಅದನ್ನು ಹೊರಗೆ ಬರ್ಲಿಕ್ಕೆ ಬಿಡ್ತಾ ಇಲ್ಲ.
ಹ್ಞೂ
ಮತ್ತು ಹೈಬ್ರಿಡ್ಗಳದ್ದು ಒಂದು ಸಮಸ್ಯೆ ಏನಂದರೆ,
ಹಾಂ
ಇವುಗಳು ಹಾವನ್ನು ಹಿಡಿತಾವೆ, ಹಾವನ್ನು ಹಿಡಿದ ನಂತರ ಹಾವಿನಿಂದ ಇವುಗಳು ಕಚ್ಚಿಸ್ಕೊಳ್ತವೆ.
ಹಾಂ ಹ್ಞೂ
ಆದರೆ ನಮ್ಮ ಲೋಕಲ್ ನಾಯಿಗಳಿದ್ದಾವಲ್ಲ, ಅವುಗಳು ಹಾವನ್ನು ಹಿಡಿತಾವೆ, ನಾಯಿಯಿಂದ ಕಚ್ಚಿಸ್ಕೊಳ್ಳೋದಿಲ್ಲ ಮ್ಯಾಕ್ಸಿಮಮ್.
ಹಾಂ ಹಾಂ
ಈ ಹೈಬ್ರಿಡ್ಸ್ ಎಲ್ಲ ಏನಂದರೆ ಹಾವನ್ನು ಹಿಡಿಯುವುದು, ಹಾವಿನಿಂದ ಕಚ್ಚಿಸ್ಕೊಳ್ಳುವುದು.
ಹ್ಞೂ
ಅಂದರೆ ಅಷ್ಟು ಸೂಕ್ಷ್ಮತೆ ಇಲ್ಲ ನಮ್ಮ ಲೋಕಲ್ ನಾಯಿಗಳ ಥರ, ಅದಕ್ಕೆ ಸೂಕ್ಷ್ಮತೆ ಇಲ್ಲ.
ಒಂದು ನಮ್ಮ ನಾಯಿ ಹಿಂಗೆ ಆಗಿ ಸತ್ತೈತ್ರಿ ಅದು ಒಂದು.
ಹಾಂ
ನಮಗೆ ಕಚ್ಚಿ ಸಾಯಿ ಹೊಡಿತೈತಿ ಅದನ್ನು ಬಿಟ್ಟರೆ ಅಂತೇಳಿ ಇದಕ್ಕಿಂತ ಮುಂಚೆ ನಾಯಿ ಹಾವು ಸಾಯಿ ಹೊಡೆದು ಪಾಪ ತಾನು ಸತ್ತೈತ್ರಿ.
ಹಾಂ ಹ್ಞೂ ಹೌದು, ಅಂದರೆ ಅದಕ್ಕೆ ಈ ಥರ ಆ್ಯಂಟಿವೆನಮ್ ಮಾಡ್ತಾ ಇದ್ರೆ ಬದುಕ್ತಾ ಇತ್ತು.
ನಾನು ಬಂದಿದ್ದು ಗೊತ್ತು.
ಅದು ಗೊತ್ತೇ ಇಲ್ಲರಿ ನಮಗೆ.
ಗೊತ್ತೇ ಆಗೋದಿಲ್ಲ ನೋಡಿ.
ಇದು ನಮಗೆ ಈಗ ಬೆಳಿಗ್ಗೆ
ಹಾಂ
ಹಾಂ ಹಾಂ
ಅವಳು ಮಲಗಿದ್ಲು, ಇನ್ನೊಂದು ನಾಯಿ
ಹಾಂ ಹಾಂ.
ಹಾಂ
ಅದರ, ನಾನು ನಿಮಗೆ ಫೋಟೋ ಕಳಿಸಿದೆ, ಇನ್ನೊಂದು ನಾಯಿ ಅದರ ಎದುರಲ್ಲೇ ನಿಂತ್ಕೊಂಡಿತ್ತು.
ಹಾಂ ಹಾಂ ಓಕೆ.
ಸೊ she ಅದು ಮಲಗಿತ್ತು ಪೋರ್ಟಿಕೋದಲ್ಲಿ.
ಅದು ಈ ಅದು ನಾಯಿ ಕೂಡ ಡ್ಯಾಶ್ ಹೌಂಡೆಯಾ?
ಹಾಂ, ಎರಡು ಸಹ ಡ್ಯಾಶ್ ಹೌಂಡೆ.
ಇದರದ್ದು ಎರಡು ಎರಡು. ಹಾಂ ಹಾಂ ಓಕೆ.
ಹಾಂ, ಅದು ಮೇಲ್, ಇದು ಫೀಮೇಲ್.
ಹಾಂ ಹಾಂ
ಅದು ಅಲ್ಲಿ ನಾ ಹಾವ ನೋಡಿ ಬ ಬೊಗಳ್ತಾ ಇತ್ತು.
ಓಕೆ.
ಇವಳು ಮಲ್ಕೊಂಡಿದ್ಲು.
ಹಾಂ
ಮತ್ತು ಇವಳು ಮಲ್ಕೊಂಡಿದ್ದನ್ನು ನೋಡಿ ನಾನು ನೀರು ಕೊಟ್ಟೆವು.
ಹಾಂ
ಮತ್ತು ಅದನ್ನು ತಿರುಗಿಸಿ ನೋಡುವಾಗ ಸ್ವೆಲ್ಲಿಂಗ್ ಇತ್ತು ಕಾಲಲ್ಲಿ. ಸೊ ಆಗ ಗೊತ್ತಾದದ್ದು ಬೈಟ್ ಮಾಡಿದೆ ಅಂತ. ಹಾಗೆ ಮತ್ತೆ ನಾನು ಡಾಕ್ಟ್ರಿಗೆ ಕಾಲ್ ಮಾಡಿದೆ.
ಒಂದು ಆ್ಯಂಟಿವೆನಮ್ಗೆ ಎಷ್ಟು ಕೊಟ್ರಿ ಇಲ್ಲಿ?
Six hundred and eighty rupees.
ಒಂದಕ್ಕೆ. ಓಕೆ.
ಹೌದು, ನಾಲ್ಕು ತಗೊಂಡು ಬಂದೆ.
ಹಾಂ
ಹೌದು.
ನಾನು ಡಾಕ್ಟರ್ ಪ್ರಶಾಂತ್ ಅಂತೇಳಿ ಮಣಿಪಾಲದಲ್ಲಿ ಪಶುವೈದ್ಯಾಧಿಕಾರಿಯಾಗಿದ್ದೇನೆ.
ಹಾಂ
ಗುರುರಾಜ್ ಸನಿಲ್ರು ನಮ್ಮ ತುಂಬ ಹಳೆಯ ಮಿತ್ರರು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಉಡುಪಿ ಪರಿಸರದಲ್ಲಿ ಹಾವು ಯಾರೆಲ್ಲ ಯಾರೆಲ್ಲ ಹಿಡಿತಾರೆ, ಇವರಾಗಲಿ ಹರೀಶ್ ಆಗಲಿ ತುಂಬ ಜನ ಇದ್ದಾರೆ. ಎಲ್ಲರೂ ಹಣಕಾಸಿಗಾಗಿ ಮಾಡ್ತಾಯಿಲ್ಲ, ಅದಕ್ಕೆ ಅವರಿಗೆ ಅನ ಅನಂತ ಅನಂತ ಧನ್ಯವಾದಗಳು. ನಾನು ಇವರೊಟ್ಟಿಗೆ ಒಂದು ಎಷ್ಟು ಒಂದು ಕಂದಡಿಯ ಮತ್ತು ಒಂದು ನಾಗರ ಫೈಟಿಂಗನ್ನು ಹರವೆ ಸೊಪ್ಪಿನ ಇದರಲ್ಲಿ ಹಿಡಲಿಕ್ಕೆ ಹೋಗಿದ್ದೇನೆ.
ಹೌದು.
ಅವತ್ತಿಂದ ಒಂದು ಹದಿನೆರಡು ವರ್ಷದಿಂದ ನಮ್ಮ ಮಿತ್ರತ್ವ. ಅವರ ಆ ಸೇವೆಗೆ ಭಗವಂತ ಅವರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ನಿಮ್ಮ ಸರ್ವೀಸಲ್ಲಿ ಇಷ್ಟರೊಳಗೆ ಒಂದು ಮೂವತ್ತರಿಂದ ನಲವತ್ತು ನಾಯಿಗಳು ಕಂದಡಿ ವೈಪರ್ ಕಚ್ಚಿದ್ದು ಬರುತ್ತೆ.
ಓಕೆ.
ವೈಪರ್ ಕಚ್ಚಿದೆ ಅಂತ ಹೇಳಿದರೆ ನಿಮ್ಗೆ ಅಲ್ಲೊಂದು ಅದು ನಾಗರಹಾವ, ಕಂದಡಿಯನ ಹೆಬ್ಬಾವ ಅಂತೇಳಿ ಎರಡು ವಿಷಜಂತು ಹಾವುಗಳಿದೆ, ವೈಪರ್ ಮತ್ತು ನಾಗರಹಾವು.
ಹ್ಞೂ ಹ್ಞೂ
ನಿಮಗೆ ಸಾಧಾರಣವಾಗಿ ರಾತ್ರಿ ಎಂಟು ಗಂಟೆಯ ನಂತರ ಬೆಳಗಿನ ಜಾಮದೊಳಗೆ ನಿಮ್ಮ ಪ್ರಾಣಿಗಳಲ್ಲಿ ಮುಖ ಅಥವಾ ಫೇಸು ಕಾಲಲ್ಲಿ ಬಾತಿದೆ, ಹಾವು ಕಚ್ಚಿದೆ ಅಂತ ಹೇಳಿದರೆ ಅದು ಶೇಕಡ ಹಂಡ್ರೆಡ್ ವೈಪರ್ ಆಗಿರ್ತದೆ.
ಹ್ಞೂ
ಯಾಕಂದರೆ ರಾತ್ರಿ ಸಂಚಾರಿ ಅದು.
ಓಕೆ. ಹ್ಞೂ
ಮತ್ತು ಕೆಲವು ನಾನು ರೈ ಪ್ರಾಣಿಗಳ ಓನರ್ ಹತ್ರ ಕೇಳಿದಾಗ ಆ ಬುಸ್ ಬುಸ್ ಅಂತ ಸೌಂಡ್ ಬರ್ತಾಯಿತ್ತು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಆ ಬುಸ್ ಬುಸ್ ಸೌಂಡ್ ಬಂದಿದೆ ಅಂತ ಹೇಳಿದ್ರೆ it's hundred percent viper, Russell viper ಆಗಿರುತ್ತೆ.
Russell viper.
ಅದು ವಿಷಕಾರಿ ಅದು.
ಹ್ಞೂ ಹೌದು
ಆದರೆ ಒಂದು ಏನಂತ ಹೇಳಿದರೆ ಅದು ಹೀಮೋಟಾಕ್ಸಿಕ್, ಅಂದರೆ ರಕ್ತವನ್ನು ಕೆಡು ಕೆಡಿಸಿ ಕಿಡ್ನಿ ಹಾಳಾಗಿ ಪ್ರಾಣಿ ಸಾಯುವಂಥದ್ದು.
ಹೌದು. ಹ್ಞೂ ಹ್ಞೂ
ನಮಗೆ ಟ್ರೀಟ್ಮೆಂಟಿಗೆ ಸಮಯವನ್ನು ಕೊಡ್ತದೆ. ನನ್ನ ಇದರಲ್ಲಿ ಒಂದು ನಾಯಿ ಹದ್ ಕಚ್ಚಿ ಹದಿನಾರು ಗಂಟೆಯ ನಂತರ ಟ್ರೀಟ್ಮೆಂಟ್ ಮಾಡಿದ್ದು ಬದುಕಿದೆ. ಹಾಗಾಗಿ ರಸಲ್ ವೈಪರ್ ಕಚ್ಚಿದರೆ ಹದಿನಾರು ಗಂಟೆಯ ನಂತರ ಇಲ್ಲಿ ನಮಗೆ ಅವರು ಬೆಳಿಗ್ಗೆ ಕಚ್ಚಿದೆ, ಮಾರನೇ ದಿವಸ ಬೆಳಿಗ್ಗೆ ಅವ್ರ ಮಗ ನೋಡಿದ್ದಾನೆ, ಆವಾಗ ಸಸ್ಪೆಕ್ಟ್ ಮಾಡಿದ್ದಾನೆ, ಮತ್ತು ರಾತ್ರಿ ಬಾತಿದೆ ಅಂತ ಹೇಳಿದೆ.
ಒಂದು ಇದು ರಸಲ್ ವೈಪರ್ ಕಚ್ಚಿ ಹದಿನಾರು ಗಂಟೆಯ ನಂತರ ಅವರು ಹಾಂ ಹಾಂ
ನಾನು ಇಲ್ಲಿ ತಂದ I V ಹಾಕಿದೆ, ನಮ್ಮದು ಒಂದು ನಿಮಿಷ ಒತ್ತಿಡಿದೆ, ಬ್ಲಡ್ ನಿಲ್ಲಿಲ್ಲ.
ಹಾಂ ಹ್ಞೂ ಹಾಂ ಹ್ಞೂ ಬ್ಲೀಡಿಂಗ್
ಸೊ ಬ್ಲಡ್ ಮತ್ತು ಬರ್ತಾಯಿತ್ತು. ಕ್ಲಾಟಿಂಗ್ ಪೀರಿಯಡ್ ಪ್ರಕಾರ I think it is a Russell viper ಅಂತ ಟ್ರೀಟ್ಮೆಂಟ್ ಮಾಡಿದ್ದೇನೆ, ಸರಿಯಾಗಿದೆ.
ರಸಲ್ ವೈಪರ್ ಸರಿಯಾಗಿದೆ ಹದಿನಾರು ಗಂಟೆ ನಂತರ.
ಹದಿನಾರು ಅದು ಒಂದು. ಮತ್ತು ಎಲ್ಲರೂ ಸಾಧಾರಣ ನಾಲ್ಕರಿಂದ ಎಂಟು ಗಂಟೆಯ ನಂತರ ಬಂದಂಥದ್ದನ್ನು ನಾವು ಸಾಧಾರಣವಾಗಿ ಫಸ್ಟ್ ಏನು ಮಾಡಬೇಕು, ನಾರ್ಮಲ್ ಸಲೈನನ್ನೇ ಕೊಡಬೇಕು.
ಹಾಂ
ಅದಕ್ಕೆ ನಾವು ರಿಂಗರ್ಸ್ ಲ್ಯಾಕ್ಟೇಟು, ಡೆಕ್ಸ್ಟ್ರೋಸು, ಶುಗರ್ನೆಲ್ಲ ಕೊಡಲಿಕ್ಕಿಲ್ಲ.
ಹ್ಞೂ
ಆ್ಯಂಟಿವೇನಮನ್ನು ಕೋಲ್ಡ್ ಚೈನಲ್ಲಿ ಆಸ್ಪ ಮೆಡಿಕಲ್ ಶಾಪಲ್ಲಿಂದ ತಂದು ಅದಕ್ಕೆ I V ಹಾಕಿ ಹಾಕಬೇಕು.
ಹ್ಞೂ
ನಂತರ ಅದಕ್ಕೆ ಫಸ್ಟ್ ಡೇ ಮಾತ್ರ ಪೆನ್ಸಿಲಿನ್ ಇಂಜೆಕ್ಷನ್ ಬೇಕಾಗ್ತದೆ, ಲ್ಯಾಸಿಕ್ಸ್ ಬೇಕಾಗ್ತದೆ, ಪ್ರೆಡ್ನಿಸಿಲೋನ್ ಬೇಕಾಗ್ತದೆ, ಆ್ಯಂಟಿಹಿಸ್ಟಮಿನ್ ಫಸ್ಟ್ ದಿನ ಮಾತ್ರ.
ಹ್ಞೂ
ಮತ್ತು ಮಾರನೇ ದಿನ ನಾವು ಅದನ್ನು ಟ್ರೀಟ್ಮೆಂಟ್ ಬೇಕಾ ಬೇಡ ಅಂತ ನಿರ್ಧರಿಸುವಂಥದ್ದು ಬಾತು ಕಮ್ಮಿ ಆಗಿದೆಯಲ್ಲ ಅಂತೇಳಿ.
ಹ್ಞೂ
ಸ್ವೆಲ್ಲಿಂಗ್ ಕಮ್ಮಿ ಆಗಿದೆ ಅಂತ ಹೇಳಿದರೆ ಒಂದು ವೂಂಡ್ ರೀತಿಯಲ್ಲಿ ಮತ್ತೆ ಟ್ರೀಟ್ಮೆಂಟ್ ಮಾಡೋದನ್ನು ಒಂದು ನಾರ್ಮಲ್ ಆ್ಯಂಟಿಬಯೋಟಿಕ್ ಕೊಡುವಂಥ ಆಗಲ್ಲ ಅಂತ.
ಹ್ಞೂ ಗ್ಯಾಂಗ್ರೀನ ಆಗಲ್ಲ.
ಸ್ವೆಲ್ಲಿಂಗ್ ಇದೆ ಅಂತ ಹೇಳಿದರೆ ಮತ್ತು it require antivenom once again.
ಹ್ಞೂ
ಅಂಥ ಸ ಕೇಸ್ಗಳು ನಮಗೆ ಯಾವುದು ಬಂದಿಲ್ಲ.
ಬಂದಿಲ್ಲ.
ಹಾಗಾಗಿ ನಾವು ಇದಾಗಿದೆ ಆ್ಯಂಟಿಬಯೋಟಿಕ್ ಮಾಡಬೇಕು. ಮತ್ತು ತುಂಬ ಓನರ್ ಕಾಶಿಯಸ್ ಇದ್ದರೆ ತಿನ್ನೋದು ಸ್ವಲ್ಪ ಕಡಿಮೆ ಮಾಡಿದರೆ ಮೂರು ಅಥವಾ ನಾಲ್ಕನೇ ದಿನದ ತನಕ ಸೀರಮ್ ಕ್ರಿಯಾಟಿನ್ ಮತ್ತು ಕಿಡ್ನಿ ಕ್ರಿಯಾಟಿನ್ ಬನ್ ಲೆವೆಲ್ ನೋಡಿದಾಗ, ಯಾಕೆಂದರೆ ಹಿಮೋಟಾಕ್ಸಿಕ್ ಕಿಡ್ನಿ ಹಾಳಾಗಿರ್ತದೆ.
ಹ್ಞೂ
It's A ನಮ್ಮ ನಾರ್ಮಲ್ ಲೆವೆಲಿಂದ ಎಲಿವೇಟೆಡ್ ಮೇಲಿದ್ದರೆ ಅವಾಗ ನಾವು ವಿಷ ಕಚ್ಚಿದೆ ಅಂತ ವಿಷಕ್ಕೆ ಟ್ರೀಟ್ಮೆಂಟ್ ಮಾಡೋದಲ್ಲ, ಕಿಡ್ನಿ ಹಾಳಾಗಿದೆ ಅಂತೇಳಿ ಅದರ ಮೇಲೆ ಟ್ರೀಟ್ಮೆಂಟ್ ಮಾಡ್ತಾ ಹೋಗ್ಬೇಕು.
ಹೌದು ಹೌದು. ಹ್ಞೂ ಹಾಂ
ಯಾಕಂತ ಹೇಳಿದ್ರೆ ವಿಷ ಅದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಏನು ಮಾಡಬೇಕು ಮಾಡಿ ಎಕ್ಸೈಟ್ ಆಗಿಬಿಟ್ಟಿರ್ತದೆ, ನ್ಯೂಟ್ರಲೈಸ್ ಆಗಿರ್ತದೆ.
ನ್ಯೂಟ್ರಲೈಸ್, ಹೌದು, ನ್ಯೂಟ್ರಲೈಸ್ ಆಗಿರ್ತದೆ. ಹೌದು.
It's A protein ವೇನಮ್ಮು, ನಾವು ಮುಟ್ಟಿದ್ರೆಲ್ಲ ಬರಲ್ಲ.
ಹ್ಞೂ
ಮತ್ತು ಸುಮ್ಮನೆ ಗಂಟು ಹಾಕುವಂಥದ್ದು, ಅದಕ್ಕೆ ಹಳ್ಳಿ ಮದ್ದು ಕಟ್ಟುವಂಥದ್ದು ಮಾಡಿದರೆ ಕಾಲು ಕಟ್ ಮಾಡಬೇಕಾದ ಪ್ರಸಂಗ ಮನುಷ್ಯರಲ್ಲಿದ್ದಂಗೆ ಬರ್ತದೆ.
ಬರ್ತದೆ.
ಬಟ್ ಪ್ರಾಣಿಗಳಲ್ಲಿ ಸಾಯ್ತದೆ, ಯಾಕಂದರೆ ಸಾಯ್ತವೆ. ಯಾಕಂದರೆ ಸಣ್ಣ ಹತ್ತು ಹನ್ನೆರಡು ಕೆ ಜಿ ಮಾತ್ರ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಮನುಷ್ಯರಾದರೆ ಅರವತ್ತು ಎಪ್ಪತ್ತು ಕೆ ಜಿ ಇರ್ತದೆ. ನಮಗೆ ಚಿಕಿತ್ಸೆಗಳಿದೆ, ಅದು ಗ್ಯಾಂಗ್ರೀನ್ ಮುಂದೋಗ್ದಿದ್ದ ಮಾಡ್ತೇವೆ.
ಹ್ಞೂ
ದಯವಿಟ್ಟು ನೀವು ಇದು ವೈಜ್ಞಾನಿಕತೆಯನ್ನು ಬೆಳೆಸ್ಕೊಳ್ಳಿ. ವಿಷಕಾರಿ ಹಾವು ಕಚ್ಚಿದ ಕೂಡಲೇ ಸ್ಥಳೀಯ ಪಶುವೈದ್ಯರು ಮಾಡಿ ಸರಿಯಾದ ಟ್ರೀಟ್ಮೆಂಟನ್ನು ನೀವು ಒಂದು ಆರು ಎಂಟು ಗಂಟೆ ಒಳಗೆ ಕಳಿಸಿದರೆ ಅದು ಸರಿಯಾಗ್ತದೆ.
ಈಗ ಹಸುಗಳಿಗೆ ಕಚ್ಚಿದ್ರೆ ಅವುಗಳನ್ನು ಇಲ್ಲಿ ನೀವು ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡ್ತೀರಾ?
ಈಗ ಸಾಧಾರಣವಾಗಿ ನಮಗೇನಂತೆ ಹಸುಗಳಿಗೆ ಹಟ್ಟಿಗೆ ಬರಲ್ಲ ಬರಲ್ಲ ಒಂದು ಯಾವುದು ರಸಲ್ ವೈಪರ್ ಹಟ್ಟಿಗೆ ಬರಲ್ಲ, ಕಟ್ಟಿ ಕಟ್ಟಿರ್ತಾರೆ.
ಹಟ್ಟಿಗೆ ಬರಲ್ಲ ರಸಲ್ ವೈಪರ್. ಹಾಂ ಹಾಂ ರಸಲ್ ಬರೋದಿಲ್ಲ. ಹಾಂ
ಮತ್ತು ಎರಡನೇದು ಏನಂತ ಹೇಳಿದರೆ, ಆ ಹಸುಗಳು ಆ ಪ್ರಾಣಿಗಳ ಹತ್ರ ಗಲಾಟೆ, ಹಾವಿನ ಹತ್ರ ಗಲಾಟೆ ಮಾಡ್ಲಿಕ್ಕೆ ಹೋಗಲ್ಲ.
ಹಾಂ ಹೌದು, ಕರೆಕ್ಟ್.
ಅಂದರೆ ಈ ನಾಯಿ ಹೋದಾಗೆ ಬೊಗಳ್ತಾ ಹೋಗುವಂಥದ್ದು ಗುಳಿ ಅದು ಇದು ಕಚ್ಚೋದು ಸಮಸ್ಯೆ ಕಡಿಮೆ.
ಕಚ್ಚೋದು, ತೊಂದರೆ ಮಾಡೋದು ಮಾಡೋದಿಲ್ಲ. ಹಾಂ
ಆದರೆ ಕೆಲವೊಮ್ಮೆ ಏನಾಗ್ತದೆ, ಈ ಗುಡ್ಡೆಯಲ್ಲಿ ಬಿಟ್ಟಂಥದ್ದು, ದರಕಲುಗಳಲ್ಲಿ ಕಟ್ಟಿರುವಂಥದ್ದು ಮಾಡಿ ಮೇಯುವಾಗ, ನಂಗೆ ಗುರ್ರ ಸನಿಲ್ರೇ ಒಂದು ಸರಿ ಹೇಳಿದರು, ಈ ಕಂದಡಿಯದ್ದು ಹಲ್ಲು ವೀಕ್ ಬೆಂಡಿರ್ತ ಬೊಕ್ಕ ಇರ್ತದೆ, ಅದು ಪ್ರೆಸ್ ಮಾಡಿ ಇದು ಮಾಡುವಾಗ ಒಂದು ನೈಂಟಿ ಪರ್ಸೆಂಟ್ ಕಟ್ಟಾಗಿಬಿಟ್ರೆ ವೇನಮ್ ಹೋಗಲ್ಲ.
ಮೇಯುವಾಗ. ಹ್ಞೂ ಹೌದು, ಸ್ವಲ್ಪ ಕೊಕ್ಕೆ ಥರ ಉದ್ದಾಗಿ ಕಟ್ಟಾಗ್ಬಿಡುತ್ತೆ. ಹೌದು.
ಸಣ್ಣ ಕರುಗಳೆಲ್ಲ ಇದ್ದರೆ ಗ್ಯಾಂಗ್ರೀನ್ ಆಗಿದ್ದೆಲ್ಲ ಬಂದಿದೆ. ಬಟ್ ನಮ್ಗೆ ಒಂದೆರಡು ಸಸ್ಪೆಕ್ಟ್ ಮಾಡಿದ್ದೇವೆ, ಟ್ರೀಟ್ಮೆಂಟಿಗೆ ಯಾವುದು ಸಿಕ್ಕಲಿಲ್ಲ.
ಹ್ಞೂ
ಈ ಸ್ ಇದು ಇರ್ತದೆ. ಮತ್ತು ಸುಮ್ಮನೆ ಹಾವು ಕೊಲ್ಲಿಕ್ಕೆ ಹೋಗ್ಬಿಡಿ, ರಸಲ್ ವೈಪರಿಂದನೂ ನಮ್ಮ ಸ ಪರಿಸರಕ್ಕೆ ತುಂಬ ಉಪಯೋಗ ಇದೆ.
ಉಪಯೋಗ ಇದೆ.
ಅದಕ್ಕೆ ಕಾಡು ಕಡಿದಿದೆ, ಈಗ ಚಳಿಗಾಲ, ಮೊಟ್ಟೆ ಮರಿ ಇಡಲಿಕ್ಕೆ ಅದು ಎಲ್ಲಿ ಸಿಗ್ತದೆ ಹುಡ್ಕೊಂಡು ಬಂದಿದೆ. ಇವರು ಒಳ್ಳೆ ಬಾಳೆ ಗಿಡ ಕಾಡು ಬೆಳೆಸಿದ್ದಾರೆ, ಹಾಗೆ ಅವ್ರನ್ನ ಹುಡ್ಕೊಂಡು ಅಲ್ಲಿ ಬಂದಿದೆ ಅದು.
ಓಕೆ. ಹೌದು ಹೌದು. ಈಗ ನಾಗರಹಾವುಗಳು ಕಚ್ಚಿದ ನಾಯಿಗಳನ್ನು ಎಷ್ಟು ಬೇಗ ತರ್ಬೋದು?
ಗುರು ಒಂದು ನನ್ನ ಒಂದು ಅಲ್ಲ, ನನ್ನ ಹಿಸ್ಟ್ರಿಯಲ್ಲಿ ಯಾವುದೂ ಇಲ್ಲ, ತಂದಿದ್ದೆಲ್ಲ ಇಲ್ಲಿ ಎರಡು ಟೇಬಲ್ ಮೇಲೆ ಸತ್ತೋಗಿದೆ ತರುವಾಗ.
ಅದಂದರೆ
ಒಂದು ಆ್ಯಂಟಿವೆನಮ್ ಆಗಿದ್ದು, ಮೊನ್ನೆ ಒಂದು ನಮ್ಮ ಮಹಾಬಲೇಶ್ವರ ರಾವ್ ಅಂತೇಳಿ ಸುಕನ್ಯಾ ಕಳಸ ಇದ್ದಾರೆ, ಅವರದ್ದು ನಾಗರಾವ್ ಕಚ್ಚಿ ಅವರಿಗೆ ಹಾವು ನೋಡಿದರೆ ಇದು ಗಲಾಟೆ ಮಾಡ್ತಾಯಿದೆ.
ಹಾಂ ಹಾಂ ಹೌದು, ಗೊತ್ತಾಯಿತು. ಅವರ ಹಾಂ ಹಾಂ
ಒಂದು ಅರ್ಧ ಗಂಟೆ ಆದಮೇಲೆ ಅಡ್ಡ ಬಿತ್ತು. ನಾವು ಅಷ್ಟೊತ್ತಿಗೆ ಆ್ಯಂಟಿವೆನಮ್ ತಂದು ತನ್ನಿ ಅಂತ ಹೇಳಿದ್ವಿ. ಆ ನಾಯಿ ಮತ್ತೆ ಅಲ್ಲಿ ಆ್ಯಂಟಿವೆನಮ್ ಕೊಟ್ಟು ರಾತ್ರಿ ಹತ್ತು ಹನ್ನೊಂದು ಗಂಟೆ ತನಕ ಅಡ್ಡನೇ ಮಲಗಿತ್ತು.
ಓಕೆ. ಹಾಂ
ಸೊ we think ಅದು ಸ್ವಲ್ಪ ಫೆರೋಷಿಯಸ್ ಇತ್ತಾಗಿಬಿಡ್ತದೆ ಹೋಗ್ತದೆ. ಒಂದು ಗಂಟೆ ರಾತ್ರಿ ಎದ್ದು ನೋಡುವಾಗ ನಾಯಿ ಆರಾಮಾಗಿ ಫುಡ್ಡೆಲ್ಲ ತಿಂದಿದೆ. ನನ್ನ ಜೀವನದಲ್ಲಿ ಸುಕನ್ಯಾ ಕಳಸವರ ಒಂದು ಡಾಬರ್ ಮ್ಯಾನ್ ಬದುಕಿದೆ.
ಓಕೆ, ಆ್ಯಂಟಿ ಹಾಕಿದಿರಿ ಅದು ಅವ್ರು ಎಷ್ಟು ಗಂಟೆಯಲ್ಲಿ ತಂದಿದ್ದಾರೆ?
ನಾಗರಾವ್ ಆ್ಯಂಟಿವೆನಮ್ ಹಾಕಿ ನಾಗರಾವ್ ಅವ್ರು ಸಾಧಾರಣ ಒಂದು ನಲ್ವತ್ತು ಮೂವತ್ತರಿಂದ ನಲ್ವತ್ತು ನಿಮಿಷಕ್ಕೆ ತಂದಿದ್ದಾರೆ ತಂದಿದ್ದಾರೆ ಇಲ್ಲಿ ತೆಗಿತಾರೆ ಅವರಲ್ಲಿ ದೊಡ್ಡಗುಡೆ.
ತಂದಿದ್ದಾರೆ. ಹಾಂ, ಇಲ್ಲಿ ತಂದು ಇಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಎಷ್ಟು ಆ್ಯಂಟಿವೆನಮ್ ಹೋಗಿದೆ ಸರ್?
ನಾನು ಅದಕ್ಕೆ ಐದು ಇಲ್ಲಿ ರಾ ಈ ರಾಧಾ ಮೆಡಿಕಲ್ ಇರಲಿಲ್ಲ, ನನ್ನ ಹತ್ರ ಇತ್ತು ಸೋನೆ ಕ್ಲಿನಿಕ್.
ಹಾಂ,
ಒಂದು ಆರು ಆ್ಯಂಟಿವೆನಮ್ ಹಾಕಿದ್ವಿ.
ಆ್ಯಂಟಿವೆನಮ್ ಹಾಕಿದ್ದೀರಿ.
ಬಟ್ ರಾತ್ರಿ ಹತ್ತು ಗಂಟೆಗೆ ಫೋನ್ ಮಾಡಿದೆ, ಅವ್ರು ಇಲ್ಲ, ಅದು ಅಡ್ಡ ಮಲಗಿದೆ, ನಾ ಏನು ಇದಿಲ್ಲ ಅಂತ ಹೇಳಿದರು. ಅವ್ರ ಮಗಳು ಕೂತಿದ್ದೀನಿ ಅಂತ ಹೇಳಿದರು. ಮತ್ತು ಹನ್ನೆರಡು ಗಂಟೆ ರಾತ್ರಿಗೆ ಫೋಟೋ ಕಳಿಸಿದ್ರು, ನಾಯಿ taking the food, it's normal. ಇದು ಎರಡು ಆ್ಯಂಟಿವೆನಮ್ ಕೊಟ್ಟಿದ್ದೇನೆ, ಇನ್ನೆರಡು ಆ್ಯಂಟಿವೆನಮ್ ಕೊಡಲಿಕ್ಕಿದೆ.
ಹಾಂ ಹಾಂ
ಇದು ಡೈಕ್ರಿಸ್ ಪ್ರೋಕೆನ್ ಪೆನ್ಸಿಲ್ ಅಂತ, ಯಾಕಂದರೆ ಅದು ಪ್ರೋಟೀನ್ ಲೋಕಲೈಸ್ ಇನ್ಫೆಕ್ಷನ್ ಇರುತ್ತೆ, ಅದಕ್ಕೆ ಅದಕ್ಕೆ ಬಾತಲ್ಲಿಗೆ.
ಹಾಂ ಓಕೆ.
ಇದು ಬಿ ಕಾಂಪ್ಲೆಕ್ಸ್ ನ್ಯೂರೋಟಾನಿಕ್ಕು.
ಹ್ಞೂ
ಇದು ಲ್ಯಾಸಿಕ್ಸ್ ಅಂತೇಳಿ, ತುಂಬ ನೀರು ಕುಡಿಬೇಕು, ತುಂಬ ಮೂತ್ರ ಮಾಡಬೇಕು, ಅದಕ್ಕೆ ಕೊಡ್ತೇವೆ.
ಹ್ಞೂ
ಇದು ಪ್ರಿಡ್ನಿಸಿಲೋನ್ ಅಂತ long acting steroid, anti inflammatory ಮಾಡಲಿಕ್ಕೆ ಕೊಡ್ತೇವೆ.
ಹ್ಞೂ ಹಾಂ, ನಿಮ್ಮನ್ನು ಭೇಟಿಯಾಗಬೇಕಾದ್ರೆ ಉಡುಪಿಯಲ್ಲಿ ಯಾವ ಹೊತ್ತಿಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಆಗ್ಬೋದು ಆಸ್ಪತ್ರೆಯಲ್ಲಿ?
ಸರ್ ನನಗೆ ಇಂಥ ನಾನಿಲ್ಲಿ ಒಂಬತ್ತರಿಂದ ಒಂದು ಒಂಬ ಎಂಟು ಮುಕ್ಕಾಲಿಗೆ ಇಲ್ಲಿ ಬಂದುಬಿಡ್ತೇನೆ.
ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು. ಓಕೆ.
ಮತ್ತು ಎರಡರಿಂದ ನಾಲ್ಕು, ಮತ್ತು ಇಂಥ ಎಮರ್ಜೆನ್ಸಿಗಳಲ್ಲಿ ಎಷ್ಟು ಯಾವ ಹೊತ್ತಿಗೂ ಫೋನ್ ಮಾಡ್ಬೋದು.
ಹ್ಞೂ
ನಾವು ಉಡುಪಿ ನಾನು ಸ್ಪಂದಿಸ್ತೇನೆ.
ಕರೆ ಮಾಡಿದರು. ಹಾಂ, ನೀವು ಅಲ್ಲಿ ಒಂದು ವೇಳೆ ಹಾಂ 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 ನಿಮ್ಮ ನಂಬರನ್ನು ಇಲ್ಲಿ ಮೆನ್ಷನ್ ಮಾಡ್ಬೋದಾ?
ಅದು ಹೇಗೆ ಅವರಿಗೂ ನಮ್ಮ ಇದರ ಇದರಲ್ಲಿ ನಾವು ಚಿಕಿತ್ಸೆ ಕೊಡಲಿಕ್ಕೆ.
ನಾನು
Nine four four eight one three four eight five two ಹಾಂ ನಂಬರ್ ಆಯ್ತು sir.
ನಾನು ನಿಮಗೆ ಕಾಲ್ ಮಾಡಿದ ನಂಬರ್. ಹಾಂ, thank you sir.
ಎಂಥದ್ದು?
ಬಾ ಬಾ
ಹಾಂ ಹಾಂ ಕಮ್ ಕಮ್ ಕಮ್.
ಬಾ ಇಲ್ಲಿ ಬಾ.
ಇಲ್ಲಿ ಇಂಪ್ರೂವ್ ಆಗಿದೆ.